ನಮಸ್ಕಾರ ಎಲ್ರಿಗೂ. ವನಿತೆ ಕನ್ನಡ ವಾಹಿನಿಯಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ ಸಂಚಿಕೆ ಎರಡು. ಕೆ. ಸುಬ್ಬಾರಾವ್. ಬೆಂಗಳೂರಿನ ಬೆಳಗಿನ ಚಳಿಯನ್ನು ತಡೆಯದೆ ತೇಪೆ ಹಾಕಿದ ಬೆಡ್ಶೀಟನ್ನು ಸುಬ್ಬಣ್ಣ ನಾಜೂಕಾಗಿ ಎಳೆದ. ಜೋರಾಗಿ ಎಳೆದರೆ ಹರಿದೀತು ಎನ್ನುವ ಭಯ ಸುಬ್ಬಣ್ಣನಿಗೆ ನಿದ್ದೆಯಲ್ಲಿಯೂ ಹೋಗದು. ಮಲ್ಲೇಶ್ವರದ ರೈಲ್ವೆ ನಿಲ್ದಾಣದ ಹತ್ತಿರ ಹಳೆಯ ವಠಾರದ ಮನೆಗಳಲ್ಲಿ ಒಂದು ಮನೆ ಸುಬ್ಬಣ್ಣನದು. ಅಲ್ಲಿ ಹಲವಾರು ಸಂಸಾರಗಳು ವಾಸವಾಗಿದ್ದವು. ಅಂಗೈಯಷ್ಟು ಅಗಲವಾದ ಹಜಾರ ಅಷ್ಟೇ ಅಗಲವಾದ ಅಡುಗೆಮನೆ. ರಾಜಣ್ಣ ಪೋಸ್ಟಿನಲ್ಲಿ ಅಂಚೆ ಪೇದೆಯಾಗಿದ್ದರು. ಅವರಿಗಿರುವ ಆಸ್ತಿಯೆಂದರೆ ಮಕ್ಕಳು. ಚಿಕ್ಕ ಆದಾಯದಲ್ಲಿ ದೊಡ್ಡ ಸಂಸಾರ. ಸುಬ್ಬಣ್ಣ ಮಂಗಳಾನಂತರ ದಿವಾಕರ. ಗೌರಮ್ಮ ಮದುವೆಯಾಗಿ ಈ ವಠಾರಕ್ಕೆ ಬಂದಾಗಿನಿಂದಲೂ ಅವರಿಗೆ ಬೇರೆ ಮನೆ ಮಾಡಲು ಸಾಧ್ಯವಿಲ್ಲವೆಂದು ಗೊತ್ತಿದೆ. ಆದರೆ ಮಕ್ಕಳು ಬೆಳೆಯುತ್ತಿದ್ದಂತೆ ಜಾಗ ತೀರಾ ಇಕ್ಕಟ್ಟಾಗಿತ್ತು. ಎಲ್ಲರಲ್ಲಿ ಬುದ್ಧಿವಂತ ಸುಬ್ಬಣ್ಣ. ನೋಡಲು ಸುಂದರ ಅಲ್ಲದೆ ಮೇಧಾವಿ. ತಂದೆಗೆ ಸ್ವಲ್ಪವೂ ಭಾರವಾಗದಂತೆ ತನ್ನ ಸ್ಕಾಲರ್ಶಿಪ್ನಲ್ಲಿಯೇ ಓದಿದ. ಬಿ. ಎಸ್ಸಿ ಮುಗಿಸಿ ಬಿ. ಇ ಮುಗಿಸಿದ್ದಾನೆ. ನಾಲ್ಕನೇ ರ್ಯಾಂಕ್ ಸಹಿತ ಬಂದಿದೆ. ವಯಸ್ಸು ಇಪ್ಪತ್ತೈದು. ಗೌರಮ್ಮನಿಗೆ ಮಗನೆಂದರೆ ಅಪಾರ ಅಭಿಮಾನ. ರಾಜಣ್ಣನಿಗೆ ಮಗ ಮುಂದೆ ಓದುವುದು ಬೇಕಿಲ್ಲ. ಹೇಗಾದರೂ ಬಿ. ಇ ಆಗಿದೆ. ಬೆಂಗಳೂರಿನಲ್ಲಿ I T I ಇದೆ, ಹೆಚ್. ಎ. ಎಲ್ ಇದೆ. ಎಲ್ಲಿಯಾದರೂ ಕೆಲಸಕ್ಕೆ ಸೇರಿದರೆ ತಮ್ಮ ಸಂಸಾರ ಭಾರ ಕಡಿಮೆಯಾದೀತು ಎನ್ನುವ ಆಸೆ. ಅಲ್ಲದೆ ಅನೇಕ ಕನ್ಯಾಪಿತೃಗಳು ಇವರನ್ನು ಇತ್ತೀಚೆಗೆ ಗೌರವದಿಂದ ಕಾಣುತ್ತಾರೆ. ಎಲ್ಲಿಯಾದರೂ ಒಳ್ಳೆಯ ಸಂಬಂಧ ಕುದುರಿದರೆ ಸುಬ್ಬಣ್ಣ ಚೆನ್ನಾಗಿ ಸೆಟ್ಲ್ ಆದರೂ ಸಾಕು ಎನ್ನುವ ಬಯಕೆ. ಆದರೆ ಸುಬ್ಬಣ್ಣ ಇದಕ್ಕೆ ಒಪ್ಪುವುದಿಲ್ಲ ಎಂದು ಗೌರಮ್ಮನಿಗೆ ಗೊತ್ತು. ಅವನು ಇನ್ನೂ ಓದಬೇಕು ಎನ್ನುತ್ತಾನೆ. ಅದಕ್ಕಾಗಿ ಅನೇಕ ಕಡೆ ಅಪ್ಲೈ ಮಾಡಿದ್ದಾನೆ ಎಂದು ಗೊತ್ತು. ಮನೆಯ ಜವಾಬ್ದಾರಿ ಹೇಗೆ ಕಳೆದೀತು? ಮಂಗಳೆಗೆ ಇಪ್ಪತ್ಮೂರು ವರ್ಷ. ದುಡ್ಡಿಲ್ಲದಿದ್ದರೆ ಅವಳ ಮದುವೆ ಹೇಗೆ? ರಾಜಣ್ಣನ ಆರೋಗ್ಯವೂ ಸರಿಯಿಲ್ಲ. ತಾಯಿ ಹೃದಯ ಹೊಯ್ದಾಡಿತು. ಅಮ್ಮಾ, ಕಾಫಿ ಎಂದ ಸುಬ್ಬಣ್ಣ. ಕಂಚಿನ ಗ್ಲಾಸ್ನಲ್ಲಿ ಕಾಫಿ ಹೀರುತ್ತ ನಕ್ಕು ಹೇಳಿದ, ಅಮ್ಮಾ, ನಾನು I T I ಸೇರುವುದಿಲ್ಲ. ನನಗೆ ಮದುವೆಯೂ ಬೇಡ. ನಾನು ಎಂ. ಇ ಓದಬೇಕು. ಮಗೂ, ಬೇರೆ ಊರಲ್ಲಿದ್ದರೆ ಖರ್ಚು. ಇಲ್ಲಮ್ಮಾ, ನಾನು ಟಾಟಾ ಇನ್ಸ್ಟಿಟ್ಯೂಟ್ಗೆ ಅಪ್ಲೈ ಮಾಡಿದ್ದೇನೆ. ಸ್ಕಾಲರ್ಶಿಪ್ ಬರುತ್ತದೆ. ಗೌರಮ್ಮ ಅಚ್ಚರಿಪಟ್ಟರು. ಸುಬ್ಬಣ್ಣ ಗುಟ್ಟುಗಾರ. ಮನಸ್ಸಿನಲ್ಲಿ ಏನಿದೆ ಎಂದು ಯಾರಿಗೂ ಹೇಳುವುದಿಲ್ಲ. ಮಗೂ, ಯಾವುದೂ ಹೇಳಿಯೇ ಇಲ್ಲವಲ್ಲೋ?
ಹೌದಮ್ಮಾ, ಈ ವಠಾರದಲ್ಲಿ ಗುಟ್ಟು ಹೇಗೆ ಉಳಿಯುತ್ತದೆ? ನನಗೆ ಅದು ಸೇರೋದಿಲ್ಲಮ್ಮಾ. ಮಧ್ಯಾಹ್ನ ರಾಜಣ್ಣ ಮನೆಗೆ ಬಂದಾಗ ಸಂಭ್ರಮದ ವಾತಾವರಣವಿತ್ತು. ಸುಬ್ಬಣ್ಣನಿಗೆ ಟಾಟಾ ವಿಜ್ಞಾನ ಮಂದಿರದಲ್ಲಿ ಸೀಟು ಸಿಕ್ಕ ವಿಚಾರ ಒಬ್ಬರ ಬಾಯಿಂದ ಒಬ್ಬರಿಗೆ ತಿಳಿದು ಹೋಗಿತ್ತು. ನಸುನಗುತ್ತ ನಿಂತ ಎತ್ತರವಾಗಿ ಬೆಳೆದ ಸುಂದರ ಸುಬ್ಬಣ್ಣನನ್ನು ನೋಡಿದಾಗ ಅವನು ಇನ್ನೂ ಎತ್ತರವಾಗಿ ತಾಯಿ ಹೃದಯಕ್ಕೆ ಕಂಡ. ಅತ್ತರೆ ಅಳಲವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲಿ ಮನೆಗೆಲಸ, ಕೆಟ್ಟರೆ ಕೆಡಲಿ ಮನೆಗೆಲಸ ನಮ್ಮವ್ವ ಮಕ್ಕಳಿರಲವ್ವಾ ಮನೆ ತುಂಬ. ಜಾನಪದ ಗೀತೆ. ಜಾನಕಿ ಪರಾಂಜಪೆ. ಪುಣೆಯ ಡೆಕ್ಕನ್ ಜಮಖಾನದ ಮಧ್ಯಮ ವರ್ಗದ ಮನೆಯಲ್ಲಿ ಜಾನಕಿ ತನ್ನ ಟೆನ್ನಿಸ್ ರಾಕೆಟ್ ಸ್ವಚ್ಛಗೊಳಿಸುತ್ತಾ ಕುಳಿತಿದ್ದಳು. ಶುದ್ಧ ಬಿಳಿಯ ಬಣ್ಣದ ಜಾನಕಿ ಎಂಥವರನ್ನೂ ಆಕರ್ಷಿಸುವ ಅಯಸ್ಕಾಂತದಂತೆ ಇದ್ದಳು. ಅವಳದು ನೇರವಾದ ಮಾತು, ನಿಖರ. ಬೆಕ್ಕಿನ ಕಣ್ಣಿನ ಜಾನಕಿ ಎಂದರೆ ಎಲ್ಲರಿಗೂ ಪ್ರೀತಿ. ಅವಳಲ್ಲಿ ಎದ್ದು ಕಾಣುವುದು ಆತ್ಮವಿಶ್ವಾಸ. ಜಾನಕಿ ಡಾಕ್ಟರ್ ಪರಾಂಜಪೆ ಮತ್ತು ಮೀರಾಳ ಏಕಮಾತ್ರ ಪುತ್ರಿ. ಡಾಕ್ಟರದು ಪ್ರೇಮ ವಿವಾಹ. ಪರಿಶಿಷ್ಟ ಜಾತಿಗೆ ಸೇರಿದ ಮೀರಾ ನರ್ಸ್ ಆಗಿ ಅವರ ಬಳಿ ಕೆಲಸ ಮಾಡುತ್ತಿದ್ದಳು. ವಿನೋಬಾ ಭಾವೆ, ಮಹಾತ್ಮಾ ಫುಲೆ ಇವರಿಂದ ಪ್ರೇರಿತರಾದ ಡಾಕ್ಟರರು ಸಂಪ್ರದಾಯವನ್ನು ಮೀರಿ ಮೀರಾಳನ್ನು ಮದುವೆಯಾಗಿ ಮನೆಯವರಿಂದ ದೂರವಾಗಿದ್ದರು. ಮೀರಾಗೆ ಜಾನಕಿ ಒಬ್ಬಳೇ ಮಗಳು. ಜಾನಕಿಗೆ ಮಕ್ಕಳೆಂದರೆ ಅತೀ ಪ್ರೀತಿ. ಏಕಾಂಗಿಯಾಗಿ ಬೆಳೆದರೂ ಸುತ್ತಮುತ್ತಲಿನ ಮಕ್ಕಳಿಗೆಲ್ಲ ಅವಳೇ ಅಕ್ಕ. ರಚ್ಚೆ ಹಿಡಿದು ಕಾಡುವ ಚಿಕ್ಕ ಮಕ್ಕಳು ಜಾನಕಿಯ ಕೈಗೆ ಬಂದೊಡನೆ ಶಾಂತವಾಗುತ್ತಿದ್ದವು. ಅವಳೊಂದು ಕಿನ್ನರಜೋಗಿ. ಒಬ್ಬಳೇ ಮಗಳು ಸ್ವಾರ್ಥಿಯಾಗುತ್ತಾಳೆಂದು ಡಾಕ್ಟರ್ ತಿಳಿದಿದ್ದರೆ ಜಾನಕಿ ಅದಕ್ಕೆ ವ್ಯತಿರಿಕ್ತಳಾಗಿದ್ದಳು. ಜಾನಕಿ ಚಿಕ್ಕಂದಿನಲ್ಲಿ ನಾನಾ, ನಾನು ಡಾಕ್ಟರ್ ಆಗುತ್ತೇನೆ ಎಂದು ಕುಣಿಯುತ್ತಿದ್ದಳು. ಪರಾಂಜಪೆಯವರು ಜಾನಕಿ ತಮಗಿಂತ ದೊಡ್ಡ ಸರ್ಜನ್ ಆಗಲಿ ಎಂದು ಕನಸು ಕಾಣುತ್ತಿದ್ದರು. ಬೆಳೆಯುತ್ತಾ ಹೋದಂತೆ ಮೇಧಾವಿ ಜಾನಕಿ ಮೆಡಿಕಲ್ ಆರಿಸಲಿಲ್ಲ. ನಾನಾ, ನನಗೆ ಅದರಲ್ಲಿ ಆಸಕ್ತಿ ಇಲ್ಲ, ಕಂಪ್ಯೂಟರ್ನಲ್ಲಿ ಇದೆ ಎಂದಾಗ ಪರಾಂಜಪೆಯವರು ಬಹಳ ದುಃಖಪಟ್ಟರು. ಈ ಕ್ಲಿನಿಕ್, ತಮ್ಮ ಹೆಸರು, ರೋಗಿಗಳು ಎಲ್ಲ ವ್ಯರ್ಥವಾಗಿ ಪರರ ಪಾಲಾಗುತ್ತಿದೆಯಲ್ಲ ಅನಿಸಿತು. ಆದರೆ ಮೀರಾ ಧೈರ್ಯ ತುಂಬಿದರು. ಕಾಲ ಬೇರೆಯಾಗಿದೆ, ಅವಳಿಗೆ ಏನು ಬೇಕೋ ಅದು ಮಾಡಲಿ, ಒಟ್ಟಾರೆ ಸುಖವಾಗಿದ್ದು ನಾಲ್ಕಾರು ಮೊಮ್ಮಕ್ಕಳಾಗಲಿ ಎಂದು ಆಸೆಪಟ್ಟಿದ್ದರು. ಓದಿನಲ್ಲಿ ಅಷ್ಟೇ ಅಲ್ಲ, ಆಟದಲ್ಲಿಯೂ ಅವಳು ಮುಂದು. ನೂರಾರು ಆಸಕ್ತಿಗಳಿಂದ ಸದಾಕಾಲವೂ ಚಟುವಟಿಕೆಯ ಜೀವ ಅವಳದು. ಅವಳು ಮನೆಯಲ್ಲಿದ್ದರೆ ಹತ್ತಾರು ಮಕ್ಕಳಿದ್ದಷ್ಟು ಗದ್ದಲ. ಅವಳು ಹೊರಗೆ ಹೋದರೆ ಮತ್ತೆ ಮನೆ ನೀರಸ.
ಜಾನಕಿ ಟೆನ್ನಿಸ್ ಚೆನ್ನಾಗಿ ಆಡುತ್ತಿದ್ದಳು. ಅವಳ ಕೋಚ್ ನೀನು ದಿನಾಲೂ ಆಡಿದರೆ ಭಾರತದಲ್ಲಿ ನಂಬರ್ ಒನ್ ಆಗುತ್ತೀಯ ಎಂದು ಹೇಳಿದಾಗ ಜಾನಕಿ ನಾನು ಮೋಜಿಗೆ ಆಡುತ್ತೇನೆ ಆದರೆ ಓದು ನನಗೆ ಪ್ರಾಧಾನ್ಯ ಎಂದು ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದಳು. ಅಂತೆಯೇ ಬಿ ಎಸ್ಸಿ ಮುಗಿಸಿ ಬೆಂಗಳೂರಿನ ಟಾಟಾ ವಿಜ್ಞಾನ ಮಂದಿರಕ್ಕೆ ಬಿ ಇ ಗೆ ಅಪ್ಲೈ ಮಾಡಿದ್ದಳು. ಅವಳಿಗೆ ಸೀಟ್ ಸಹಿತ ಸಿಕ್ಕಿತ್ತು. ಹತ್ತೊಂಬತ್ತು ವರ್ಷದ ಜಾನಕಿ ಬಿ ಇ ಗಾಗಿ ಬೆಂಗಳೂರಿಗೆ ಹೊರಟಾಗ ಪರಾಂಜಪೆ ದುಃಖಪಟ್ಟರು. ಸ್ವಾತಂತ್ರ್ಯ ಪ್ರಿಯಳಾದ ಜಾನಕಿ ಪರ ಊರಿಗೆ ಹೋಗಿ ಇನ್ನಷ್ಟು ಸ್ವಾತಂತ್ರ್ಯ ಪ್ರಿಯಳಾಗುತ್ತಾಳೆ, ಇನ್ನೆಂದೂ ತಿರುಗಿ ಬರುವುದಿಲ್ಲ ಎಂದು ತಿಳಿದರು. ಈ ಮಾತಿಗೆ ಮೂರು ವರ್ಷವೇ ಸಂದಿವೆ. ಅಂದು ಹಾಸ್ಟೆಲ್ ಸೇರಿದ ಜಾನಕಿ ಬಿ ಇ ಮುಗಿಸಿ ಊರಿಗೆ ಬಂದಿದ್ದಾಳೆ. ಮುಂಚಿನ ಬಾಲಿಶತನ ಹೋಗಿ ಸುಂದರ ತರುಣಿಯಾಗಿದ್ದಾಳೆ. ಮದುವೆಗೆ ಸಿದ್ಧವಾದ ಸುಂದರ ವಧುವಿನಂತಿದ್ದಾಳೆ. ಆದರೆ ಅವಳ ಮನದ ಆಳವು ಏನೋ? ಸ್ವಲ್ಪ ಆತಂಕದಿಂದ ಪರಾಂಜಪೆ ಮಗಳಿಗೆ ಜಾನಿ, ನಿನ್ನ ಮುಂದಿನ ವಿಚಾರವೇನು? ನಾನಾ, ನಾನು ಎಂ ಇ ಕಂಪ್ಯೂಟರ್ಸ್ ಮಾಡುತ್ತೇನೆ. ಅದಕ್ಕೆ ಅಪ್ಲೈ ಮಾಡಿದ್ದೀಯಾ? ನನಗೆ ಸಿಕ್ಕೇ ಸಿಗುತ್ತದೆ. ನಾನು ನಮ್ಮ ಇನ್ಸ್ಟಿಟ್ಯೂಟ್ಗೇ ಬಿ ಇ ದಲ್ಲಿ ಮೊದಲನೇ ರ್ಯಾಂಕ್ ಬಂದಿದ್ದೇನೆ. ನೀನು ಯಾವಾಗ ಹೋಗುತ್ತೀ? ಈ ರಜೆ ಕಳೆದ ಕೂಡಲೇ ತಿರುಗಿ ಹೋಗುತ್ತೇನೆ. ಅದಕ್ಕೆ ಎಲ್ಲಾ ಸಾಮಾನು ತಂದಿಲ್ಲ. ನಾನಾ, ನನ್ನ ರಿಸರ್ವೇಶನ್ ಜುಲೈ ಹದಿನೈದಕ್ಕೆ ಮಾಡಿಸು. ನಾನು ಬೇಗನೇ ಹೋಗಬೇಕು. ರಾಕೆಟ್ ಹಿಡಿದು ಜಾನಕಿ ಹೊರಗೆ ಹೋದಳು. ನಿರಾಶೆಯಿಂದ ಮೀರಾ ಮತ್ತು ಪರಾಂಜಪೆ ಒಬ್ಬರ ಮುಖ ಇನ್ನೊಬ್ಬರು ನೋಡಿದರು. ರೆಕ್ಕೆ ಬಲಿತ ಹಕ್ಕಿ ಹಾರಾಡಲು ಕಲಿತಿದೆ. ಗೂಡಿನಿಂದ ದೂರ ಹೋಗಲು ಪ್ರಯತ್ನಪಡುತ್ತಿದೆ. ಇಪ್ಪತ್ತರ ಹರೆಯದಲ್ಲಿ ನೀನು ಆದರ್ಶವಾದಿ ಆಗದಿದ್ದರೆ ನೀನು ಹೃದಯವಿಹೀನ. ಆದರೆ ನಲವತ್ತರ ಅಂಚಿನಲ್ಲಿಯೂ ನೀನು ಆದರ್ಶವಾದಿಯಾಗಿ ಉಳಿದರೆ ನೀನು ಬುದ್ಧಿವಿಹೀನ. ಆಂಗ್ಲ ಗಾದೆಮಾತು. ಅರವಿಂದ ಶಹಾ. ಅವನು ಮನೆಯಲ್ಲಿ ಬಂಡುಕೋರ ಎಂದು ಹೆಸರಾಗಿದ್ದ. ಅಣ್ಣಂದಿರಿಬ್ಬರೂ ಅವನನ್ನು ನಿರರ್ಥಕ ಎನ್ನುತ್ತಿದ್ದರು. ತಂದೆ ಚಾಂದ್ಮಲ್ ಇನ್ನೂ ಮಗು, ಜೀವನ ಗೊತ್ತಿಲ್ಲ, ತಲೆಗೆ ಏಟು ಬಿದ್ದಾಗಲೇ ಗೊತ್ತಾಗೋದು ಎಂದು ಲಘುವಾಗಿ ಹೇಳುತ್ತಿದ್ದರು. ಆದರೆ ಕಾಲೇಜಿನಲ್ಲಿ ಅವನಿಗೆ ಎಲ್ಲರೂ ಮೇಧಾವಿ, ಸರಳ ಎಂದು ಕೊಂಡಾಡುತ್ತಿದ್ದರು. ಅರವಿಂದ ಸಿರಿವಂತಿಕೆ, ನಾಟಕೀಯತೆಯನ್ನು ದ್ವೇಷಿಸುತ್ತಿದ್ದ. ಅವನು ಪುಸ್ತಕ ಪ್ರಿಯನಾಗಿದ್ದ. ಏಕಾಂಗಿಯಾಗಿದ್ದ. ಅಂತರ್ಮುಖಿಯಾಗಿದ್ದ. ಅವನು ತನಗೆ ಏನು ಬೇಕು ಅದನ್ನೇ ಮಾಡುತ್ತಿದ್ದ. ಅದಕ್ಕೆ ಅವನ ಅತ್ತಿಗೆಯರು ಮನೆಗೆ ಮಾರಿ ಪರರಿಗೆ ಉಪಕಾರಿ ಎಂದು ಹಿಂದೆ ಬೈಯುತ್ತಿದ್ದರು. ಅವನು ನಿರುಪದ್ರವಿಯಾಗಿದ್ದ. ಅವನನ್ನು ಗಾಢವಾಗಿ ಪ್ರೀತಿಸುವವರು ಯಾರೂ ಇರಲಿಲ್ಲ. ಅರವಿಂದ ತಾಯಿಯಿಲ್ಲದ ತಬ್ಬಲಿಯಾಗಿದ್ದ. ಸೇಠ್ ಚಾಂದ್ಮಲ್ರನ್ನು ತಿಳಿಯದ ವ್ಯಕ್ತಿ ಖಾನಾಪೂರಿನಲ್ಲಿ ಇರಲೇ ಇಲ್ಲ. ಬಡ ಅನಾಥರಾದ ಅವರು ಇಂದು ಕೋಟ್ಯಾಧಿಪತಿಯಾಗಿದ್ದಾರೆ. ಅವರ ಶಾಲೆಯ ವ್ಯಾಸಂಗ ಕಡಿಮೆ ಇದ್ದರೂ ವ್ಯವಹಾರ ಕುಶಲತೆಯಲ್ಲಿ ಅವರ ಜ್ಞಾನ ಅಪಾರ.
ಅವರ ವ್ಯವಹಾರ ಅನೇಕ ರೀತಿಯದು. ಕನ್ಸ್ಟ್ರಕ್ಷನ್ ಕಂಪನಿ, ಸಿನಿಮಾ ಥಿಯೇಟರ್, ಜವಳಿ ಅಂಗಡಿ, ಕಾಳಿನ ಗೋದಾಮು ಹೀಗೆ ಹಲವಾರು. ರಮೇಶ್ ಮತ್ತು ಸೂರಜ್ ಅವರಿಗೆ ಬಲಗೈಯಾಗಿದ್ದರು. ತಂದೆಯಂತೆ ವ್ಯವಹಾರದಲ್ಲಿ ನುರಿತವರಾಗಿದ್ದರು. ಬಹಳ ವರ್ಷಗಳ ನಂತರ ಬಂದವ ಅರವಿಂದ. ತಾಯಿ ಶಾಂತಿಬೆನ್ ಸಾಯುವ ಮುನ್ನ ಚಾಂದ್ಲಾಲ್ ಹತ್ತಿರ ತಾಯಿಯಿಲ್ಲದ ಮಗುವೆಂದು ಅಸಡ್ಡೆ ಮಾಡದೆ ಚೆನ್ನಾಗಿ ಸಾಕಬೇಕು ಎಂದು ಮಾತು ತೆಗೆದುಕೊಂಡಿದ್ದಳು. ತಾಯಿಯ ಮುಖವನ್ನೇ ಕಾಣದ ಅರವಿಂದ ಒಟ್ಟು ಕುಟುಂಬದಲ್ಲಿ ಸೋದರತ್ತೆಯ ಪಾಲನೆಯಲ್ಲಿ ಬೆಳೆದ. ಲಕ್ಷ್ಮಿಯ ಮನೆಯಲ್ಲಿ ಸರಸ್ವತಿಗೆ ಜಾಗವಿಲ್ಲ. ಅಂತೆಯೇ ಚಾಂದ್ಮಲ್ರ ಮೊದಲಿನ ಮಕ್ಕಳು ಡಿಗ್ರಿ ಮುಗಿಸಲೇ ಇಲ್ಲ. ಚಾಂದ್ಮಲ್ರಿಗೆ ನಿರಾಶೆಯಾದರೂ ಸುಮ್ಮನಿದ್ದರು. ಅರವಿಂದನಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿಸಬೇಕೆಂದು ಅವರ ಬಯಕೆ. ಬಯಕೆಗೆ ನೀರು ಎರೆದಂತೆ ಅರವಿಂದನು ಕುಶಾಗ್ರಮತಿ, ಬುದ್ಧಿವಂತ. ಶಾಲೆಯಲ್ಲಿ ಯಾವಾಗಲೂ ಓದಿನಲ್ಲಿ ಮುಂದು. ಅವನ ಬಹುಮಾನ ನೋಡಿ ತಂದೆಗೆ ಸಂತಸವೇ ಸಂತಸ. ದೀಪಾವಳಿಯಲ್ಲಿ ಸಿಗುವ ಉಡುಗೊರೆಯ ಹಣದಲ್ಲಿ ಒಂದು ಬಾರಿ ಪುಸ್ತಕ ಕೊಂಡು ತಂದ. ಇನ್ನೊಂದು ಬಾರಿ ಬಡವರಿಗೆ ದಾನ ಮಾಡಿದ. ಸದಾ ವ್ಯಾಸಂಗ ನಿರತನಾದ ಸಾದಾ ಬಟ್ಟೆಯನ್ನು ಉಡುವ ಪುಟ್ಟ ಅರವಿಂದನನ್ನು ಅರಿಯುವ ಯತ್ನ ಯಾರೂ ಮಾಡಲೇ ಇಲ್ಲ. ತಂದೆಗೆ ವೇಳೆಯಿಲ್ಲ, ಉಳಿದವರಿಗೆ ಆಸಕ್ತಿಯಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅರವಿಂದ ಬೆಳೆದು ನವಯುವಕನಾದ. ಯುವಕನಾದ ಅರವಿಂದ ಇನ್ನಷ್ಟು ಆದರ್ಶವಾದಿಯಾದ. ಚಳಿಯಲ್ಲಿಯೂ ತಣ್ಣೀರಿನ ಸ್ನಾನ, ಚಾಪೆಯ ಮೇಲೆ ಮಲಗುವುದು ನಡೆಯಿತು. ಆದರೆ ಓದಿನಲ್ಲಿ ರಾಜ್ಯಕ್ಕೆ ಪ್ರಥಮನಾದ. ಸ್ಕೂಲಿನ ಪಾದ್ರಿಗಳು ಚಾಂದ್ಮಲ್ ರನ್ನು ಕರೆದು ನಿಮ್ಮ ಮಗ ಆದರ್ಶ ವಿದ್ಯಾರ್ಥಿ. ಹಿಂದೆ ಋಷಿಮುನಿಗಳು ಹೇಗೆ ತಪಸ್ಸು ಮಾಡುತ್ತಿದ್ದರೋ ಹಾಗೆ ಇವನು ಇದ್ದಾನೆ. ನಿಮಗೂ ನಮ್ಮ ಶಾಲೆಗೂ ಕೀರ್ತಿ ತರುವುದರಲ್ಲಿ ಸಂದೇಹವೇ ಇಲ್ಲ. ಚಾಂದ್ಲಾಲ್ ಸಂತೋಷದಿಂದ ಬೀಗಿದಾಗ ಹಿರಿಯ ಮಕ್ಕಳಿಬ್ಬರೂ ಬಾಬಾ ಇವನು ನಮಗೆ ಯಾತಕ್ಕೂ ಉಪಯೋಗವಿಲ್ಲ. ಮುಂದೆ ರಾಮನ ಲೆಕ್ಕ, ಕೃಷ್ಣನ ಲೆಕ್ಕ ಬರೆಯಲು ಅನುಕೂಲ ನೀನು ಅಕೌಂಟ್ಸ್ ಓದು, ದೊಡ್ಡ ದೊಡ್ಡ ಅಧಿಕಾರಿಗಳೊಡನೆ ಇಂಗ್ಲಿಷ್ ಮಾತಾಡಬಹುದು ಎಂದರೆ ಇಲ್ಲ ಎನ್ನುತ್ತಾನೆ ಎಂದು ದೂರಿದರು. ಅರವಿಂದ ಮಾತ್ರ ಪಟ್ಟು ಹಿಡಿದ ನಾನು I I T ಯಲ್ಲಿ ಇಂಜಿನಿಯರಿಂಗ್ ಮಾಡುವೆ. ತಂದೆ ಪರಿಪರಿಯಾಗಿ ಹೇಳಿದರೂ ಬಾಬಾ ನನಗೆ ಅಕೌಂಟ್ಸ್ದಲ್ಲಿ ಆಸಕ್ತಿಯಿಲ್ಲ ಎಂದು ಹೇಳಿ ಹೆಚ್ಚಿನ ಅವಕಾಶಕ್ಕೆ ವೇಳೆ ಕೊಡದೆ ಹೊರಟುಹೋದ. I I T ಯಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಮಾಡಿದ ಮೇಲೆ ತಮ್ಮ ಕನ್ಸ್ಟ್ರಕ್ಷನ್ ನೋಡಿಕೊಳ್ಳುತ್ತಾನೆ, ಉತ್ತಮ ಸುರೂಪಿ ಹುಡುಗಿಯನ್ನು ಗಂಟು ಹಾಕಿದರೆ ತಲೆಯಲ್ಲಿದ್ದ ಎಲ್ಲ ಆದರ್ಶ ಮಾಯವಾಗಿ ವ್ಯವಹಾರಿಯಾಗುತ್ತಾನೆ ಎಂದು ತಂದೆ ಸಮಾಧಾನ ತಂದುಕೊಂಡರು. ಅದಕ್ಕೆ ವ್ಯತಿರಿಕ್ತವಾಗಿ ಅರವಿಂದ ಮನೆಯಿಂದ ಹಾಸ್ಟೆಲಿಗೆ ಹೋದ. ಮನೆಯಲ್ಲಿ ಓದಲು ಏಕಾಗ್ರತೆ ಸಿಗುವುದಿಲ್ಲ ಎಂದು ಅಪಸ್ವರ ತೆಗೆದ. ರಜೆ ಬಂದಾಗ ಮನೆಗೆ ಬರುವ.
ಅಣ್ಣನ ಮಕ್ಕಳೆಂದರೆ ಅತೀ ಪ್ರೀತಿ. ಅವರೊಡನೆ ಆಟ ಆಡುವ. ಮತ್ತೆ ಸೈಕಲ್ ಮೇಲೆ ಹಾಸ್ಟೆಲ್. ಅರವಿಂದ ಸೈಕಲ್ ಮೇಲೆ ಹೋಗುವುದು ತಂದೆಗೆ ಸ್ವಲ್ಪವೂ ಮನಸ್ಸಿಲ್ಲ. ಆದರೆ ಅರವಿಂದ ಯಾರ ಮಾತೂ ಕೇಳುವವನಲ್ಲ. ಮಿತವ್ಯಯ ಸೂತ್ರವನ್ನು ಬಲವಾಗಿ ಹಿಡಿದಿದ್ದ. ಮರ್ಸಿಡಿಸ್ ಬೆಂಝ್ನಲ್ಲಿ ತಂದೆ ಹೋಗುತ್ತಿದ್ದರೆ ಅರವಿಂದ ಸೈಕಲ್ಲಿನಲ್ಲಿ ಸಂತೋಷವಾಗಿ ತಿರುಗುತ್ತಿದ್ದ. ಹೆಚ್ಚು ಕೇಳಿದರೆ ಲೆಸ್ ಲಗೇಜ್ ಮೋರ್ ಕಂಫರ್ಟ್ ಕೇಳಿಲ್ಲವೇ ಬಾಬಾ, ಕಡಿಮೆ ಅಭಿಲಾಷೆ ಇದ್ದರೆ ಜೀವನ ಸುಖಮಯ ಎಂದು ಹೇಳಿ ನಗುತ್ತಿದ್ದ. ಈ ವರ್ಷ ಅರವಿಂದ ಬಿ. ಟೆಕ್ ಮುಗಿಸಿ ರ್ಯಾಂಕ್ ಪಡೆದಿದ್ದಾನೆ. ತಂದೆ ಇದೇ ವರ್ಷ ಮದುವೆ ಮಾಡಿ ಇವನ ತಲೆಯ ಮೇಲೆ ಜವಾಬ್ದಾರಿಯನ್ನು ಹಾಕಿದರೆ ಉತ್ತಮ. ಇವನಿಗೆ ನಮ್ಮ ಜನಾಂಗದಲ್ಲಿ ಬೇಕಾದ ಹಾಗೆ ಹುಡುಗಿಯರು ಸಿಕ್ಕೇ ಸಿಗುತ್ತಾರೆ ಎಂದುಕೊಂಡರೆ ಮಗ ನನಗೆ ಮದುವೆಯ ವಿಚಾರವಿಲ್ಲ ಎಂದು ನೇರವಾಗಿ ಅಲ್ಲಗಳೆದಿದ್ದ. ಇವನ ವಯಸ್ಸಿಗೆ ಅಣ್ಣಂದಿರಿಗೆ ಮದುವೆಯಾಗಿ ಸೊಸೆ ಬಂದಿದ್ದರು. ಆದರೆ ಇವನಿಗೆ ಒತ್ತಾಯ ಮಾಡಿ ಮದುವೆ ಮಾಡಿದರೆ ಈ ಪ್ರಾಣಿ ಮನೆಯಿಂದ ಓಡಿಹೋಗಬಹುದು ಎಂದು ತಂದೆಗೆ ಗೊತ್ತು. ಇಂಥವನನ್ನು ಕಟ್ಟಿಕೊಂಡು ಯಾವ ಹುಡುಗಿ ಏಗುತ್ತಾಳೆ? ನಾಳೆ ಇವನು ಎಂಥ ಕಾಂಟ್ರಾಕ್ಟ್ ಮಾಡುತ್ತಾನೆ? ಚಾಂದ್ಮಲ್ ಮೇಧಾವಿ ಆದರೆ ಆದರ್ಶ ವಿಚಾರದ ಮಗನಿಂದ ನೊಂದುಕೊಂಡರು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೇ ಎಂದು ನಿರಾಶೆಯಿಂದ ನಿಟ್ಟುಸಿರು ಬಿಟ್ಟರು. ಆದರೆ ಈ ಪ್ರಕರಣ ಇಲ್ಲಿಗೇ ಮುಗಿಯಲಿಲ್ಲ. ಚಾಂದ್ಮಲ್ ಕೆಲಸದ ಮೇಲೆ ಮೀರತ್ಗೆ ಹೋಗಿದ್ದರು. ತಂದೆಯನ್ನು ಹುಡುಕಿಕೊಂಡು ಅರವಿಂದ್ ಸಿಮೆಂಟ್ ಫ್ಯಾಕ್ಟರಿಗೆ ಹೋದ. ತಂದೆ ಇಲ್ಲದ್ದು ತಿಳಿದು ಏನು ಮಾಡಬೇಕು ಎನ್ನುತ್ತಾ ಅರವಿಂದ ಇರುವಾಗಲೇ ಫ್ಯಾಕ್ಟರಿ ಇನ್ಸ್ಪೆಕ್ಟರ್ ಬಂದರು. ಅವರು ಬಂದರೂ ಅರವಿಂದ ಏಳದೆ ಹಾಗೇ ಕುಳಿತಿದ್ದ. ಹಳೆಯ ಮುನ್ಷಿ ಎದ್ದು ಭಯ ಭಕ್ತಿಯಿಂದ ಬನ್ನಿ ಸಾಹೇಬ್ ಬನ್ನಿ, ಸೇಠರು ಊರಲ್ಲಿ ಇಲ್ಲ. ಮಾಮೂಲಿನಂತೆ ಸುಳ್ಳು ಇನ್ಸ್ಪೆಕ್ಷನ್ ಮಾಡಿ ಗಿಂಬಳಕ್ಕಾಗಿ ಬಾಯ್ದೆರೆದು ನಿಂತ ಆ ಇನ್ಸ್ಪೆಕ್ಟರ್. ಚಿಕ್ಕ ಯಜಮಾನರು ಎದುರಿಗೆ ಇರುವಾಗ ಮುನ್ಷಿ ಡ್ರಾಯರ್ನಿಂದ ಹೇಗೆ ಕ್ಯಾಶ್ ತೆಗೆದಾನು? ಅದಕ್ಕೆ ಅರವಿಂದನ ಬಳಿ ಬಂದು ಬೇಟಾ ಎರಡು ಸಾವಿರ ಕ್ಯಾಶ್ ಬೇಕು, ತೆಗೆದುಕೊಳ್ಳಲೇ? ತೆಗೆದುಕೊಳ್ಳಿ, ಆದರೆ ಏಕೆ? ಮಾಮೂಲು ಬೇಟಾ, ಇನ್ಸ್ಪೆಕ್ಟರರಿಗೆ. ಮಾಮೂಲು? ಏಕೆ ಕೊಡಬೇಕು? ಅರವಿಂದ ಹರಿಣಿಯಂತೆ ಚುರುಕಾದ. ಇಲ್ಲವಾದರೆ ಅವರು ಸರ್ಟಿಫೈ ಮಾಡುವುದಿಲ್ಲ. ನಮ್ಮ ಪ್ರಾಡಕ್ಟ್ ಸರಿಯಾಗಿದ್ದರೆ ಮಾತ್ರ ಅವರು ಸರ್ಟಿಫೈ ಮಾಡಲಿ. ಅರವಿಂದ ಪಟ್ಟು ಹಿಡಿದ. ಮುನ್ಷಿಜೀ ನಾನು ಬರಲೇ ಎಂದು ಕೂಗಿದ ಇನ್ಸ್ಪೆಕ್ಟರ್. ಮುದಿ ಮುನ್ಷಿಗೆ ಇಬ್ಬದಿ. ಬೇಟಾ ಸ್ವಲ್ಪ ಹೆಚ್ಚು ಕಡಿಮೆ ವ್ಯವಹಾರದಲ್ಲಿ ಇರೋದು ಸ್ವಾಭಾವಿಕ. ಸೇಠರು. ಇಲ್ಲ, ನಾನು ಲಂಚಕ್ಕೆ ಅವಕಾಶ ಕೊಡುವುದಿಲ್ಲ. ಇದರಿಂದ ಭ್ರಷ್ಟಾಚಾರ ಬೆಳೆಯುತ್ತದೆ. ಅದಕ್ಕೇ ನಮ್ಮ ದೇಶ ಮುಂದುವರೆದಿಲ್ಲ. ಅರವಿಂದ ನೇರವಾಗಿ ಹೊರಗೆ ನಡೆದ. ದಿಗ್ಭ್ರಮೆಯಿಂದ ಮುನ್ಷಿ ಅವನನ್ನು ಹಿಂಬಾಲಿಸಿದ.
ರೀ ಇನ್ಸ್ಪೆಕ್ಟರ್, ನಮ್ಮ ಪ್ರಾಡಕ್ಟ್ ನೋಡಿ ಅದು ಸರಿ ಇರದಿದ್ದರೆ ನಮಗೆ ಸರಿಯಾಗಿ ಮಾಡಲು ಹೇಳಿ. ಮುಂದಿನ ಬಾರಿ ಬರುವಾಗ ನಾವು ಮಾಡುತ್ತೇವೆ ಹೊರತು ಎರಡು ಸಾವಿರ ಕೊಡುವುದಿಲ್ಲ. ಅಪಮಾನದಿಂದ ಇನ್ಸ್ಪೆಕ್ಟರ್ ಕೋಪ ತಾರಕಕ್ಕೆ ಏರಿತು. ಏನು, ನನಗೆ ಧರ್ಮಕ್ಕೆ ಎರಡು ಸಾವಿರ ಕೊಡುತ್ತೀಯಾ? ನಿಜವಾಗಿ ನೋಡಿದರೆ ನಿಮ್ಮ ಫ್ಯಾಕ್ಟರಿಯಲ್ಲಿ ನೂರಾರು ಹುಳುಕಿದೆ. ನಿಮ್ಮ ಮೇಲೆ ಕಾಯ್ದೆಯ ಅನುಗುಣವಾಗಿ ಕ್ರಮ ತೆಗೆದುಕೊಂಡು ಈ ಕಂಪನಿಯನ್ನೇ ಈ ಕಂಪನಿಯನ್ನೇ ನಾನು ಬಂದ್ ಮಾಡಿಸಬಹುದು. ನನಗೆ ಎರಡು ಸಾವಿರಕ್ಕೆ ನೀನು ಲಂಚ ಎಂದರೆ ನಿಮ್ಮಪ್ಪ ಎರಡು ಕೋಟಿ ರೂಪಾಯಿ ಲಂಚ ಕೊಡುತ್ತಾನೆ. ಬ್ಲಾಕ್ ಇಲ್ಲದೆ ನಿಮ್ಮ ವ್ಯವಹಾರ ನಡೆಯಬಹುದೇ? ನಿನ್ನ ಫ್ಯಾಕ್ಟರಿ ರಿಪೋರ್ಟು ಬೇಕಾದರೆ ನಮ್ಮ ಆಫೀಸಿಗೆ ಬಂದು ತೆಗೆದುಕೊಂಡು ಹೋಗು ಕೂಗಾಡಿ ಕಾರಿನಲ್ಲಿ ಹೊರಟುಹೋದ. ಅರವಿಂದನಿಗೆ ಏನೂ ಅರ್ಥವಾಗಲಿಲ್ಲ. ಆದರೆ ಮುನ್ಷಿ ಫೋನ್ ತಿರುಗಿಸುತ್ತಿದ್ದ. ಐದು ನಿಮಿಷದಲ್ಲಿ ರಮೇಶ್, ಸೂರಜ್ ಬಂದು ರೇಗಾಡತೊಡಗಿದರು. ನೀನು ಮಾಡಿದ ಕಾರುಬಾರದ ಬೆಲೆ ಎಷ್ಟು ಗೊತ್ತೇ? ಐದು ಸಾವಿರ ರೂಪಾಯಿ. ಒಂದು ವಿಸ್ಕಿ ಬಾಟಲ್ ಮತ್ತೆ ಆ ದಮ್ಮಡಿ ಕಿಮ್ಮತ್ತಿನವನ ಕಾಲು ಕಟ್ಟುವುದು. ನಿರ್ವಿಕಾರವಾಗಿ ಅರವಿಂದ ಹೇಳಿದ ನೀವೆಲ್ಲ ಲಂಚ ಏಕೆ ಕೊಡುತ್ತೀರಿ? ನಿಮ್ಮ ಪ್ರಾಡಕ್ಟ್ ಸರಿಯಾಗಿಲ್ಲ. ಕೆಟ್ಟ ಸಿಮೆಂಟ್ ಮಾರುತ್ತೀರಿ. ನಿಮ್ಮ ಸಿಮೆಂಟಿನಿಂದ ಮನೆ ಕುಸಿದು ಬೀಳುತ್ತದೆ. ಇದರಿಂದಲೇ ನಮ್ಮ ಬಡಜನರು ಇನ್ನಷ್ಟು ಶೋಷಣೆಗೆ ಒಳಗಾಗುತ್ತಾರೆ. ಅಪ್ಪಾ, ನಿನ್ನ ಸಮಾಜವಾದ ಸಾಕು. ಬಾಬಾ ಬರಲಿ, ಅವರೇ ವಿಚಾರಿಸಲಿ. ಆದರೆ ಇನ್ನು ಮುಂದೆ ನಮ್ಮ ವ್ಯವಹಾರದಲ್ಲಿ ಕೈ ಹಾಕಬೇಡ ಎಂದು ಈ ವ್ಯವಹಾರ ಹೀನನೊಡನೆ ಮಾತನಾಡುವುದೂ ವ್ಯರ್ಥವೆಂದು ಹೊರಟುಹೋದರು. ಸಂಜೆ ಚಾಂದ್ಮಲ್ ಎದುರಿಗೆ ಎರಡು ಪಕ್ಷಗಳ ವಾದವಿವಾದಗಳು ನಡೆದವು. ಚಾಂದ್ಮಲ್ರಿಗೆ ಎರಡೂ ಪಕ್ಷಗಳ ಮನಸ್ಸು ಚೆನ್ನಾಗಿ ಗೊತ್ತು. ಇದಕ್ಕೊಂದೇ ಉಪಾಯ, ಈ ಅರವಿಂದನನ್ನು ಉಪಾಯವಾಗಿ ಬೇರೆ ಕಡೆಗೆ ಕಳಿಸುವುದು. ಹೆತ್ತೊಡಲಿಗೆ ಎಷ್ಟೊಂದು ನೋವಾಗಬೇಡ? ಆದರೆ ಆದರೆ ವ್ಯವಹಾರ ಬೇರೆ. ಅದೃಷ್ಟಕ್ಕೆ ಮರುದಿನ ಅವನಿಗೆ ಬೆಂಗಳೂರಿನಲ್ಲಿ ಟಾಟಾ ವಿಜ್ಞಾನ ಸಂಸ್ಥೆಯಲ್ಲಿ ಸೀಟು ಸಿಕ್ಕ ಸಮಾಚಾರ ಬಂದಿತು. ಅರವಿಂದ ಹೊರಟು ನಿಂತ. ಈ ಬಾರಿ ಯಾರೂ ತಡೆಯಲಿಲ್ಲ. ಇನ್ನೆರಡು ವರ್ಷದಲ್ಲಿ ಈ ಮಗ ಇನ್ನೇನು ಹೊಸ ಆತಂಕ ತರುತ್ತಾನೋ ಎಂದುಕೊಂಡರು ಸೇಠ್ ಚಾಂದ್ಮಲ್ ಶಹಾ. ನಾನು ನಿದ್ರಿಸಿ ಕನಸೊಂದು ಕಂಡೆ, ಜೀವನ ರಮ್ಯ ಸುಂದರ. ನಾನು ಎಚ್ಚೆತ್ತು ನಿಜವನ್ನು ಅರಿತೆ, ಜೀವನ ಕಠೋರ ನಿಷ್ಠುರ. ಆಂಗ್ಲ ಗಾದೆ ಮಾತು. ಇಲ್ಲಿಗೆ ಯಶಸ್ವಿ ಪುಸ್ತಕ ಪಠಣದ ಎರಡನೇ ಸಂಚಿಕೆ ಪೂರ್ಣ. ಧನ್ಯವಾದಗಳು. ರಾಧೇ ಕೃಷ್ಣ.